ಎಲ್ಲರಿಗೂ ನಮಸ್ತೆ. GTG laghu hasya ಚಾನೆಲ್ಗೆ ತಮಗೆಲ್ಲ ಸುಸ್ವಾಗತ. ಹಾಂ, ನಮ್ಮ ಚಾನೆಲನ್ನು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಲ್ವಾ? ಇಲ್ಲದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ಹಾಸ್ಯದ ತುಣುಕುಗಳು ಕೂಡಲೇ ನಿಮಗೆ ಸಿಗತ್ತೆ. ನಮ್ಮ ಹಾಸ್ಯದ ತುಣುಕು ನಿಮಗೆ ಇಷ್ಟ ಆದರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಕಿರಿಕಿರಿಯಾಗದಿರಲಿ ನಿಮ್ಮ ವರ್ತನೆ ಅನ್ನುವಂತಹ ಹಾಸ್ಯದ ತುಣುಕಿನೊಂದಿಗೆ ಒಂದು ಪುಟ್ಟ ಸಂದೇಶವನ್ನು ನೀಡೋದಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ನಾವು ದೇವಾಲಯಕ್ಕೆ ಹೋಗೋದು ದೇವರ ದರ್ಶನಕ್ಕೆ. ಅಲ್ಲಿ ಸಾಮಾಜಿಕ ಕಟ್ಟುಪಾಡಿಗೆ ಅನುಸಾರವಾಗಿ ನಿಯಮಗಳು ಹಾಗೂ ವಸ್ತ್ರ ಸಂಹಿತೆಗಳು ಇರ್ತವೆ. ದರ್ಶನಕ್ಕೆ ಪುರುಷರಿಗೆ ಪಂಚೆ ಕಡ್ಡಾಯ, ಸ್ತ್ರೀಯರಿಗಾದರೆ ಸೀರೆ ದುಪಟ್ಟ ಕಡ್ಡಾಯ ಅಂತ ಹಾಕಿರ್ತಾರೆ. ಆದರೆ ಕೆಲವರು ಅಲ್ಲಿ ಸಿನಿಮಾ ತಾರೆಯರನ್ನೂ ಮೀರಿಸುವ ಮಟ್ಟಕ್ಕೆ ಅಲಂಕರಿಸಿಕೊಂಡು ಬಂದಿರ್ತಾರೆ. ತಲೆ ಕೂದಲನ್ನು ಬಿರಿ ಹುಯ್ದುಕೊಂಡು ಟೈಟ್ ಪ್ಯಾಂಟು ಅಥವಾ 3/4ನಲ್ಲಿ ಬರ್ತಾರೆ. ನಮ್ಮ ಉದ್ದೇಶ ದೇವರ ದರ್ಶನ ಆದರೆ ಅವರ ಉದ್ದೇಶ ಅವರ ಡ್ರೆಸ್ಸಿನ ಪ್ರದರ್ಶನ. ದೇವಸ್ಥಾನ ಹಾಗೂ ಶಿಕ್ಷಣ ಸಂಸ್ಥೆಗಳು ಪ್ರದರ್ಶನದ ತಾಣಗಳಲ್ಲ. ಕೆಲವು ಯುವಕ ಯುವತಿಯರು ಡ್ರೆಸ್ ಮಾಡುವಲ್ಲಿ ಕಿರುತೆರೆಯ ನಟ ನಟಿಯರನ್ನು ಅನುಕರಿಸ್ತಾರೆ. ಇದು ಆನೆಯನ್ನು ಮೊಲ ಅನುಕರಿಸಿದಂತೆ ಆಯಿತು. ಆನೆ ದೊಡ್ಡ ಪ್ರಾಣಿ, ಅದು ದೊಡ್ಡ ಗಾತ್ರದ ಲದ್ದಿ ಹಾಕೋದನ್ನು ನೋಡಿ ಮೊಲವು ತಾನೂ ಅಷ್ಟೇ ದೊಡ್ಡಕ್ಕೆ ಲದ್ದಿ ಹಾಕಲು ತನ್ನ ಗುದದ್ವಾರವನ್ನು ಸೆಟ್ ಮಾಡಿ ನಿಲ್ಲಿಸಿ ಮುಕ್ಕುರಿಯಿತು. ಮುಕ್ಕುರಿಯುವ ಫೋರ್ಸಿಗೆ ಅದರ ಎರಡೂ ಕಣ್ಣುಗಳು ಮುಂದೆ ಬಂತು. ಮುಂದೆ ಲದ್ದಿಯ ಬದಲು ಗೋಲಿಯ ಗಾತ್ರದ 4 ಹಿಕ್ಕೆ ಉದುರಿತು. ಕ್ಯಾಂಟೀನಿಗೆ ಹೋದರೆ ಒಂದಷ್ಟು ಜನ ಎಡಗೈನಲ್ಲಿ ಸಿಗರೇಟನ್ನು ಹಿಡಿದು ಒಂದು ದಮ್ ಎಳೆದು ಅರ್ಧ ಹೊಗೆಯನ್ನು ನುಂಗಿ, ಬಲಗೈನಲ್ಲಿ ಟೀ ಗ್ಲಾಸ್ ಹಿಡಿದು ಅರ್ಧ ಟೀಯನ್ನು ಕುಡಿದು ಅರ್ಧ ಹೊಗೆ ಬಿಡೋದನ್ನು ನೋಡಿದ್ದೀನಿ. ಬೆಂಕಿ ಹಚ್ಚಿದ ಸಿಗರೇಟಿನ ಇನ್ನೊಂದು ತುದಿಯನ್ನು ಕಚ್ಚಿರುವ ಈ ಮೂರ್ಖರು ಯಾವತ್ತೂ ಆರೋಗ್ಯವಾಗಿ ಇರೋದೇ ಇಲ್ಲ. ಜೊತೆಗೆ ಮಂಗ ಮೊಸರು ತಿಂದು ಮೇಕೆಯ ಮೂತಿಗೆ ಒರೆಸಿದ ಹಾಗೆ ಹೊಗೆ ಉಗುಳುವ ಈ ಮಾನವ ಯಂತ್ರಗಳು ಕಪಿ ತಾನೂ ಕೆಟ್ಟಿತು ವನವನ್ನೂ ಕೆಡಿಸ್ತು ಅನ್ನುವಂತೆ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತಾರಲ್ಲ, ಇದಕ್ಕೇನು ಹೇಳಬೇಕು?
ಗಂಡಸರಿಗೆ ಮಾತ್ರ, ಅದರಲ್ಲೂ ಬಸ್ಸಿನಲ್ಲಿ ಕೂತಾಗ ನಿಂತಾಗ ಮಾತ್ರ ಬರುವ ಕಾಯಿಲೆ ಒಂದುಂಟು. ಅದೇನು ಹೇಳ್ತೀನಿ ಕೇಳಿ. ಕೂತ್ಕೊಳ್ಳೋದಿಕ್ಕೆ ಸೀಟ್ ಸಿಕ್ಕಿ ಪಕ್ಕದಲ್ಲಿ ಕೂತ್ಕೊಂಡವರು ಮಹಿಳೆ ಆದರೆ ಕೆಲವು ಪುರುಷ ಪ್ರಾಣಿಗಳಿಗೆ ತಲೆ ನೆಟ್ಟಗೆ ನಿಲ್ಲದೆ ಒಳ್ಳೆ ಮೆಣಸಿನ ಬಳ್ಳಿಯಂಗೆ ಸಪೋರ್ಟ್ ಬೇಕಾಗಿ ಬರುತ್ತೆ. ನಿದ್ರೆ ಬಂದು ತಲೆ ವಾಲ್ತಾ ವಾಲ್ತಾ ಪಕ್ಕದಲ್ಲಿ ಕುಳಿತ ತರುಣಿಯ ದೇಹಕ್ಕೆ ಒರಗಿ ನಿಲ್ಲುತ್ತೆ. ಆ ಬಡಪಾಯಿ 2-3 ಸಲ ತಲೆಯನ್ನು ಆಚೆ ಜರುಗಿಸ್ತಾಳೆ, ಕೆಲವೊಮ್ಮೆ ಎದ್ದು ಆಚೆನೇ ಹೋಗ್ಬಿಡ್ತಾಳೆ. ಈ ಪ್ರಕ್ರಿಯೆ ನ್ಯೂಟನ್ನಿನ 4ನೇ ನಿಯಮದಂತೆ ಕೆಲಸ ಮಾಡುತ್ತೆ. ಪಕ್ಕದಲ್ಲಿ ಕುಳಿತ ತರುಣಿ ಸ್ಮಾರ್ಟ್ ಆಗಿದ್ದಷ್ಟು ಹಾಗೂ ಯಂಗ್ ಆಗಿದ್ದಷ್ಟು ಈ ವಾಲು ಮನುಷ್ಯನ ತಲೆ ವಾಲುವಿಕೆಯ ವೇಗ ಹಾಗೂ ಆವರ್ತನಗಳೂ ಕೂಡ ಜಾಸ್ತಿ. ಫಿಸಿಕ್ಸ್ ಟೀಚರ್ಗಳು ಲೋಲಕದ ಉದಾಹರಣೆಯನ್ನು ನೆನಪಿಸ್ಕೊಳ್ಬೋದು. ಕುಳಿತ ತರುಣಿಗೆ ಮಾತ್ರ ಈ ನಿಯಮ ಅಲ್ಲ. ನಿಂತ ಹುಡುಗಿಯ ಬೆನ್ನು, ಶಿರ, ಸೊಂಟವನ್ನೂ ಸವರಿ ಬೈಗುಳ ಹಾಗೂ ಚಪ್ಪಲಿ ಸೇವೆಯನ್ನು ಗಿಟ್ಟಿಸಿಕೊಳ್ತಾರೆ ಈ ಚಪಲ ಚೆನ್ನಿಗರಾಯರು. ಇದಕ್ಕೆ ಮುಖ್ಯ ಕಾರಣ ತಾನು ಗಂಡು ಅನ್ನುವಂತಹ ಅಹಂ. ಈ ಕಾಯಿಲೆಗೆ ಬಹುಶಃ ಅಹಮೋಪತಿ ಅಂತ ಕರಿಬಹುದು ಅಂತ ಕಾಣಿಸುತ್ತೆ. ಈ ಅಹಮೋತ್ಪತಿಗಳು ನೆನಪಿಟ್ಕೋಬೇಕು, ಪಕ್ಕದಲ್ಲಿ ಕುಳಿತ ತರುಣಿ ಸ್ಮಾರ್ಟ್ ಆಗಿದ್ರೂ ಆಕೆ ಕೊಡುವ ಚಪ್ಪಲಿ ಏಟು ಮಾತ್ರ ಸ್ಮಾರ್ಟಾಗಿ ಇರೋದಿಲ್ಲ ಅಂತ. ನಮ್ಮ ಪಕ್ಕದಲ್ಲಿ ಕುಳಿತ ಸ್ಮಾರ್ಟ್ ಆದ ಹುಡುಗಿಗೆ ಹೊಟ್ಟೆ ತೊಳಸಿ ಆಕೆ ಬೊಳ್ಳನೆ ವಾಂತಿ ಮಾಡಿದರೆ ಆ ವಾಂತಿಯೂ ಸ್ಮಾರ್ಟ್ ಆಗಿರಲ್ಲ ಅನ್ನೋದು ಅವನಿಗೆ ತಿಳಿತಿಲ್ಲ. ಇತರರ ಕೆಲವೊಂದು ವೈಯಕ್ತಿಕ ವಿಚಾರವನ್ನು ನಾವು ಕೇಳಬಾರ್ದು, ಅವರಿಗೆ ಅದು ಮುಜುಗರ ಉಂಟು ಮಾಡುತ್ತೆ. ಹೆಣ್ಣಿನ ಪ್ರಾಯ ಕೇಳಬಾರ್ದು, ಗಂಡಿನ ಸಂಬಳ ಕೇಳಬಾರ್ದು, ಬಡವನಿಗೆ ಆಸೆ ತೋರಿಸಬಾರ್ದು, ಶ್ರೀಮಂತನಿಗೆ ಭಾಷೆ ಹೇಳಬಾರ್ದು. ನಿನಗೆಷ್ಟು ಮಕ್ಕಳು, ನೀನ್ಯಾಕೆ ಗಡ್ಡ ಬಿಟ್ಟಿದ್ದಿ, ನೀನ್ಯಾಕೆ ಮದುವೆ ಆಗಿಲ್ಲ, ನೀನ್ಯಾಕೆ ಇಷ್ಟು ದಪ್ಪ, ನಿನ್ನ ಮಗಳಿಗೆ ಯಾಕೆ ಮದುವೆ ಮಾಡಿಲ್ಲ, ಇಂತಹ ಪ್ರಶ್ನೆಗಳಿಗೆ ಅಧಿಕ ಪ್ರಸಂಗ ಪ್ರಶ್ನೆಗಳು ಅಂತ ಹೆಸರು. ಇನ್ನೊಬ್ಬರಿಗೆ ಅತ್ಯಂತ ಕಿರಿಕಿರಿ ಮಾಡುವ ಒಂದು ನಡವಳಿಕೆ ಹಲವರಲ್ಲಿ ಇದೆ. ಅದಕ್ಕೆ ಏನು ಹೆಸರು ಗೊತ್ತಿಲ್ಲ, ನಾನು ಮಾತ್ರ ಅದಕ್ಕೆ ವ್ಯಾವ್ ವ್ಯಾವ್ ಪದ್ಧತಿ ಅಂತ ಹೆಸರಿಟ್ಟಿದ್ದೇನೆ. ಕೆಲವರು ಬೆಳಿಗ್ಗೆ ಮುಖ ತೊಳೆಯುವಾಗ ತಮ್ಮ ಕೈಯನ್ನು ಗಂಟಲಿನ ಬುಡಕ್ಕೆ ಹಾಕಿ ನಾಲಿಗೆ ಕ್ಲೀನ್ ಮಾಡೋದು ಅಥವಾ ಕಫ ತೆಗೆಯೋದೋ ಮಾಡ್ತಾರೆ. ಆಗ ವ್ಯಾವ್ ವ್ಯಾವ್ ಎಂಬ ಇವರ ಗಂಟಲು ಹಾಗೂ ನಾಭಿಯಿಂದ ಹೊರಟ ಸೌಂಡು 3 ಫರ್ಲಾಂಗ್ವರೆಗೆ ಕೇಳಿಸ್ಬೋದೇನೋ.
ಅವರ ಆರ್ಭಟ ನೋಡಿದರೆ ಇವರು ಶ್ವಾಸಕೋಶದಿಂದ ಅರ್ಧ ಲೀಟರ್ ಕಫ ತೆಗೆಯುತ್ತಾರೋ ಅಂತ ಭಾಸವಾಗುತ್ತೆ. ಇಂತಹವರು ವ್ಯಾವ್ ವ್ಯಾವ್ ಸೌಂಡ್ ಮಾಡುವ ಹೊತ್ತಿಗೆ ಇನ್ನೊಂದು ಮನೆಯಲ್ಲಿ ತಿಂಡಿ ತಿಂತಿರುವವರ ತಿಂಡಿ ಖಂಡಿತ ಹೊಟ್ಟೆಯಿಂದ ಹೊರಗೆ ಬರುತ್ತೆ. ಇಂತಹ ಅಪೂರ್ವ ಜೀವಿಗಳು ಈ ಕಾಯಕವನ್ನು ಹೋಟೆಲಲ್ಲೂ ಮಾಡ್ತಾರೆ. ಅದಕ್ಕೆ ಕೆಲವು ಹೋಟೆಲ್ಗಳಲ್ಲಿ ನಾಲಿಗೆಯ ಚಿತ್ರ ಹಾಕಿ ಇಲ್ಲಿ ವ್ಯಾವ್ಯಾವ್ ಮಾಡಬಾರ್ದು ಅಂತ ಬೋರ್ಡನ್ನು ಹಾಕಿರ್ತಾರೆ. ನೋಟನ್ನು ಎಣಿಸುವಾಗ ಕೆಲವರು ಧಾರಾಳವಾಗಿ ತಮ್ಮ ಬಾಯಿಯ ಎಂಜಲನ್ನು ಮಸಾಲ ದೋಸೆಗೆ ತುಪ್ಪ ಸವರಿದಂತೆ ಸವರಿ ಎಣಿಸ್ತಾರೆ. ಮಾತಾಡುವಾಗ ಎಂಜಲು ಸ್ಪ್ರೇ ಮಾಡೋದು, ಫಂಕ್ಷನ್ನಲ್ಲಿ ಅರ್ಧ ಊಟ ಆದಾಗ ನೆಕ್ಸ್ಟ್ ಬ್ಯಾಚ್ನವರು ಉಣ್ಣುವವರ ಹಿಂದೆ ತಮ್ಮ ಸೀಟನ್ನು ರಿಸರ್ವ್ ಮಾಡಲು ನಿಂತರೆ ಕುಳಿತು ಉಣ್ಣುವವನ ಗಂಟಲಲ್ಲಿ ಅನ್ನ ಹೇಗೆ ತಾನೇ ಇಳಿದೀತು? ನಮ್ಮ ನಡವಳಿಕೆ ಅಣ್ಣ ಬಸವಣ್ಣನವರು ಹೇಳಿದಂತೆ ಬೇರೆಯವರಿಗೆ ಅಸಹ್ಯವಾಗಿರಬಾರದು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.